ಗುರುಗಳ, ನೀವು ಈಗ ಮನಿನೇ ಬಿಟ್ಟು ಹೊಲ ಬಿಟ್ಟು ಬಂದಿರಿ.
ಹೌದು,
ನಿಮ್ಮ ಅಣ್ಣ ತಮ್ಮರು ಎಷ್ಟು ಮಂದಿರಿ ಮತ್ತು ನಿಮ್ಮ ಆಸ್ತಿ ಎಷ್ಟದ ರೀ? ಆಸ್ತಿ ಏನು ಮಾರಿದರು, ಏನು ಅಣ್ಣ ತಮ್ಮರಿಗೆ ದಾನ ಕೊಟ್ಟು ಬಂದರು? ಮತ್ತು ಎಲ್ಲ ಬಿಟ್ಟು ಇಲ್ಲಿ ಮಠಕ್ಕೆ ಬಂದು ಸೇರಿರಿ. ನಿಮ್ಮದು ವ್ಯವಸ್ಥೆ ಹೆಂಗೆ, ಊಟದ ವ್ಯವಸ್ಥೆ ಹೆಂಗೆ, ಮತ್ತು ನಿಮ್ದು ಹೆಂಗೆ ಹೆಂಗೆ ರೀ ಗುರುಗಳ?
ಆಯ್ತು. ಕೇಕದ ನಂದು ಅಪ್ಪನ ಆಸ್ತಿ ಎಲ್ಲ ಕಲ್ತು 25 ಎಕರೆ ಆಸ್ತಿ ಅದ.
25 ಎಕರೆ ರೀ.
ಹಾಂ, ನಾವು 6 ಮಂದಿ ಅಣ್ಣ ತಮ್ಮರು, ಇಬ್ಬರು ತಂಗ್ದ್ಯಾರು.
ಹಾಂ ಹಾಂ ಹಾಂ. ಇಬ್ಬರು ಹೆಣ್ಮಕ್ಳು. ಹಾಂ ಹಾಂ.
ಹಾಂ, ಇಬ್ಬರು ತಂಗ್ದ್ಯಾರು.
ಹ್ಞೂ.
ಅದು ಮುಂದೆ ಅಪ್ಪನ ಆಸ್ತಿದಾಗ ನಾ ಪಾಲ್ಗಾರ ಆಗಿಲ್ಲ ರೀ. ಅಪ್ಪ ಎಷ್ಟೋ ಕೊಡ್ತಾ ಒಂದು 5 ಎಕರೆ ಆಸ್ತಿ ಕೊಡ್ತೀನಿ ಅಂತ ಎಷ್ಟೋ ಮಾಡಿದ್ರು,
ಹೌದು ಹೌದು ರೀ.
ಖರೆ ಅದ್ರಾಗ ಪಾಲ್ಗಾರ ನಾ ಆಗಲಿಲ್ಲ.
ಹಾಂ ಹಾಂ
ಬ್ಯಾಡ್ರಪ್ಪ, ನಿಮ್ಮ ಆಸ್ತಿ ನಾ ತೊಗೊಂಡಂದ್ರೆ ನಿಮ್ಮ ಧರ್ಮದ ಪ್ರಕಾರ ನಡಿಬೇಕಾಗ್ತದ ನನಗೆ.
ಹಾಂ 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 ಹಾಂ
ನಿಮ್ಮ ಆಸ್ತಿ ಬೇಡ, ನನ್ನ ಆಸ್ತಿ ಭಾಳ ದೊಡ್ಡದ, ಅಮರ ದೊಡ್ಡದ ನನ್ನ ಆಸ್ತಿ ಅಂತ ಹೇಳ್ದ ಅಪ್ಪಗ.
ಹಾಂ ಹಾಂ ಹಾಂ. ಹೌದು.
ಎಲ್ಲದ ನಿಮ್ಮ ಆಸ್ತಿ ಅಂತೇಳಿ ನಮ್ಮ ಅಪ್ಪವ್ರು ವಚನ ಮಾಡಿದ್ರು.
ಹಾಂ.
ಇದು ನನ್ನ ಭಕ್ತರೇ, ಇದೆಲ್ಲ ಸಾವಿರಾರು ಭಕ್ತರೇ ನನ್ನ ಹೊಲ ಮನೆ ಅದ.
ಸಾವಿರಾರು ಭಕ್ತರು ಅದೇ ಆಸ್ತಿ. ಹಾಂ
ನಿಮ್ಮ ಹೊಲಕ್ಕೆ ಬಾಂದದ, ನನ್ನ ಹೊಲಕ್ಕೆ ಬಾಂದಿಲ್ಲ,
ಹಾಂ. ಬಾಂದಿಲ್ಲ ಬಾಂದಿಲ್ಲ, ದಾರಿ ಇಲ್ಲ ಅದಕ್ಕೆ.
ದಾರಿ ಇಲ್ಲ. ಅದಕ್ಕೆ ನನಗೆ ರಗಡ್ ರಗಡ್ ಕೊಟ್ಟ ನಮ್ಮ ಬಾಬಾ ರೇವಣ ಸಿದ್ದೇಶ್ವರ.
ಹಾಂ ಹಾಂ
ನಾ ನಿಮ್ಮ ಆಸ್ತಿ ಬೇಡ, ನಿಮ್ಮ ಆಸ್ತಿ ತೊಗೊಂಡ್ರಿ ಭೀ ನಾ ನಿಮ್ಮಪ್ಪಲೇನು ನಡಿಬೇಕಾಗ್ತದ.
ಹಾಂ.
ಇಷ್ಟಂದು ಆ ಮನೆ ಒಳಗೆ ನಂದು ಹೆಸರು ಹಕ್ಕು ನಷ್ಟ ಮಾಡಿ ನಂದು ಬೇಡ ಅಂತೇಳಿ, ಅಪ್ಪ ನಿಮಗೆ 5 ಮಂದಿ ಅಂತ ಬರ್ತೇಳಿ,
ಹ್ಞೂ.
5 ಮಂದಿ ಮಕ್ಕಳು ಹುಟ್ಟರೆ ನಿಮ್ಗೆ ಅಂಥೇಳಿ ಇಟ್ಟು ಹೇಳಿ, 5 ಮಂದಿ ತಿಳ್ಕೊರಿ, ನಿಮ್ಮ ಆಸ್ತಿನೇ ಎಲ್ಲ ತಮ್ಮದರಿಗೆ ಕೊಡ್ರಿ, ನನಗೆ ನಿಮ್ಮ ಆಸ್ತಿ ಬೇಕಾಗಿಲ್ಲ.
ತಿಳ್ಕೊರಿ ನೀವು ಐದೇ ಮಂದಿ ತಿಳ್ಕೊಂಡಿದ್ದೆ. ಹಾಂ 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 ಹಾಂ
ನಿಮ್ಮ ಆಸ್ತಿ ನಿಮ್ಮ ಅನ್ನ ಉಂಡೆ ಹೋದ್ರೆ ನಿಮ್ಮಪ್ಪಲೇ ನಡಿಬೇಕಾಗ್ತದೆ ನನಗೆ.
ಹಾಂ ಹಾಂ. ನನಗೆ ಇದರ ಹಾಕಬೇಡ್ರಿ, ಇದರ ಸಂಸಾರನ ಜಂಜಾಟ ನನಗೆ ಬೇಕಾಗಿಲ್ಲ ಅಂತ ಹೊಂಟೀನಿ.
ನನಗೆ ಇದ್ರ ಹಾಕಬೇಡ, ಬ್ಯಾಡೇ ಬೇಡ, ನೀವು ಭೀ ಬೇಡ ಬೇಡ.
ನಿಮ್ಮ ಆಸ್ತಿನೂ ಬೇಡ, ನೀವು ಬೇಡ, ನಿಮ್ಮ ಆಸ್ತಿನೂ ಬೇಡ. ಹಾಂ.
ಮುಂದೆ
ನನಗೊಬ್ಬ ಗುರು ಅನ, ಆ ಗುರುವಿನ ಸೇವೆ ಮಾಡ್ಕೋತ ನಾ ಗುರು ಮಠದಾಗ.
ಅಲ್ಲಿಂದು ಅಪ್ಪ ಅಂದರು, ಮಗ ನಿನ್ನ ಊಟ ನಿನ್ನ ನಿಂದು ಮಾತಾಕತಿ ಹ್ಯಾಂಗ ಅಂತ ಕೇಳಿದ್ರು.
ಹಾಂ. ಹ್ಞೂ ಹ್ಞೂ.
ಅಪ್ಪ ಗುರು ದುರಸ್ತನ,
ಹಾಂ
ನನ್ನ ಭಕ್ತರು ದುರಸ್ತಾರ,
ಹಾಂ
ಮತ್ತು ನಾ ಎಲ್ಲಿ ದೇವ್ರ ನೀ ಹಾದಿ ತೋರಿಸ್ತೀ ಅಲ್ಲಿ ನಾ ಹೋಗಿ ಊಟ ಮಾಡ್ತೀನಿ, ಅವ್ರು ತಾನೇ ಊಟ ಕೊಡ್ತಾರೆ.
ಹಾಂ ಹಾಂ ಹಾಂ. ದಾರಿ ತೋರಿಸ್ತೀನಿ ಅಂದಾರ ಅವರು.
ಇವತ್ತಿಗೆ 50 ವರ್ಷ ಆಯಿತು,
ಹಾಂ
ದಾರಿ ತೋರ್ಸ್ಯಾನ. ಅದೇ ಮನ್ಯಾನ ಪ್ರಸಾದ ಏನದ ಹಿನಾನು ನನಗೆ ಚಾಲು.
ಹಾಂ ಹಾಂ ಹಾಂ.
ಅವರೇ ನನ್ನ ಅವಪ್ಪ ತಿಳ್ಕೊಂಡು
ಹೌದು.
ಅವ್ರ ಹೆಸರು ಹೇಳ್ತ್ರಿ,
ಅವ್ರು ಯಾರು ಮತ್ತು ನಿಮ್ಗೆ ಊಟ ಕೊಡೋರು ಬೇಕಲ್ಲ ಮತ್ತು ಅವರು ಲಿಂಗಾಯತ.
ಲಿಂಗೈತರು, ಪಂಚಮಸಾಲಿ ಅವರು.
ಹಾಂ.
ಅವರೇ ನಮ್ಮ ಪ್ರಸಾದ ಕೊಡ್ತಾರೆ,
ಅವರು ಈ ಲಿಂಗಾಯತರಪ್ಪ ಅಂತಂದ್ರೆ ಈಗ ಸದ್ದವ್ರು ಅವರೇ ನಿಮ್ಮ ತಾಯಿ ತಂದೆ.
ಅವರೇ ನನ್ನ ತಾಯಿ ತಂದೆ ಹೆರ.
ಅವ್ರು ನಿಮ್ಮ ಎರಡನೇ ತಾಯಿ ತಂದೆ ಹೆಸರು ಏನದ್ರಿ?
ಎರಡನೇ ತಾಯಿ ತಂದೆ ಹೆಸರ ಇಬ್ರಾಹಿಂ ಕರೀಂ ಶೇಖ,
ಹಾಂ
ಗುಡುಮ ಇಬ್ರಾಹಿಂ ಶೇಖ
ಹಾಂ
ಅವ್ರ ಎರಡನೇ ತಾಯಿ ತಂದೆ.
ಹ್ಞೂ
ಇವರೇ ಪೈಲ ನನ್ನ ತಾಯಿ ತಂದೆ.
ಹ್ಞೂ
ಇದೊಂದು ಭಾವ ಇಟ್ಕೊಂಡು ದೇವರು ಇವತ್ತಿಗೆ ಇಲ್ಲಿಗೆ ತಂದನ.
ಹ್ಞೂ ಹ್ಞೂ
ಕೈಕಾಲ ನಡೀ ತನಕ
ಹೌದು ರೀ.
ಊರಾಗ ಅಲ್ಲಿ ಎಲ್ಲಿ ಬ್ಯಾಲಿ ನಿಮ್ಮಂಥವ್ರು 4 ಮಂದಿ ಬಲಿಯಾಗಿ ನಾ ಹೋಗ್ತೀನಿ ಬರ್ತೀನಿ ಎಲ್ಲ ಮಾಡ್ತೀನಿ.
ಹೌದ್ರಿಪ್ಪ.
ನಿಮ್ಮಂಥ ಭಕ್ತರ ಬಲಿ ಬಿ ನಾವು ಬರ್ತೇವೆ ಹೋಗ್ತೇವೆ ಎಲ್ಲ ಮಾಡ್ತೇವೆ.
ಹ್ಞೂ
ನನ್ನ ಕೈಕಾಲು ನಿಂತ ಮ್ಯಾಗ ನಾ ಹೊಳ್ಳಿ ನೋಡಿ ಅಣ್ಣತಮ್ಮರ ಮನೆಗೆ ಹೋಗಲ್ಲ, ನಾ ಎಲ್ಲಿ ಹೋಗಲ್ಲ.
ಹಾಂ ಹ್ಞೂ
ನನ್ನ ಗುರು ರೇವಣ ಸಿದ್ದೇಶ್ವರ ಮಠದಾಗ ಇಲ್ಲೇ ಏನು ಮಾಡಿದ ಗುಡ್ಡ, ನನ್ನ ಜೀವನೇ ಇಲ್ಲೇ ಹೋಲಿ, ನಾ ಹೊಳ್ಳಿ ನೋಡಲ್ಲ.
ಹೌದು ಹೌದು ರೀ.
ಯಾರು ತಂದ ಪರ್ಸ ಕೊಟ್ಟರು ಉಣ್ತ, ಕೊಡ್ಲಿಲ್ಲ ಅಂದ್ರೆ ಅವಿಷ್ಯದಾಗನು ನಾ ಬೇಡಲಿಕ್ಕೆ ಎಲ್ಲಿ ಹೋಗಲ್ಲ.
ಹಾಂ ಹಾಂ ಸಂತೋಷದ ಮಾತು ರೀ, ಸಂತೋಷದ.
ಇದೊಂದು ಮಾತ ನನ್ನ ಗುರು ರೇವಣ ಸಿದ್ದೇಶ್ವರ ಲಾಲ್ ಮುತ್ತೆ ಇಟ್ಟು ಅವ್ರಿಗೆ ಆಶೀರ್ವಾದ ಮಾಡ್ಯಾರ.
ಹ್ಞೂ
ನಿಮ್ಮ ಸೇವೆದಲ್ಲಿ ನಾ ಇದ್ದ ಇಲ್ಲಿ.
ಇಲ್ಲ ರೀ, ನಾವು ಕೇಳಿದ್ದೇವೆ ಮತ್ತೆ ನಿಮ್ಮ ಹೆಸರು ಕೇಳಿದ್ದೆವು, ಅದಕ್ಕೆ ನೋಡಿದ್ದಿಲ್ಲ ನಾವು. ಇವತ್ತು ನಿಮ್ಗೆ ನೋಡ್ಬೇಕು, ಭೇಟಿ ಆಗ್ಬೇಕು, ನಿಮ್ಮದು ಜೀವನ ಚರಿತ್ರೆ. ಇವರು ನಮ್ಮ ಹನುಮಂತಣ್ಣವರು ಇವ್ರು ಹೇಳ್ತಿದ್ರು ರೀ, ಗುಡ್ಡದಾಗ ರೇವಣ ಸಿದ್ಧ ಮುತ್ಯವ್ರು ಅದಾರ, ಅವರು ಇಸ್ಲಾಂ ಧರ್ಮದವ್ರು ಹುಟ್ಟ್ಯಾರ, ಆದ್ರೆ ಅವರು ನಮ್ಮ ಗುರು ರೇವಣ ಸಿದ್ಧಂದ ಶಿಷ್ಯ ಆಗಿ ಸೇವೆ ಮಾಡ್ತಾರೆ, ಅವ್ರು ಅಂದಿದ್ದೇ ಆಗ್ತದೆ.
ಹೌದು
ಅವರು ಶಿವರಾತ್ರಿಗೆ ಏನಂತಂದ್ರೆ ಹಗಲು ರಾತ್ರಿ ಹಾಡಿಕೆ ಹಚ್ತಾರೆ, ಅವರು ಭಾಳ ಪವಾಡ ಅದ ರೀ ಮಸ್ತಾರ ಅಂತ ನಮ್ಗೆ ಹೇಳಿದ್ರಿ ಅವರು.
ಹೌದು. ಆಯ್ತು, ಇನ್ನೊಂದು ಮಾತ,
ಹಾಂ ರೀ.
ಗುರು ಮಾಡ್ಕೊಳಕರ
ಹಾಂ
ಅಲ್ಲಿ ವಾದ ಬತ್ತು. ವಾದ
ಹೌದು.
ಯಾನ್ ವಾದ? ಕೆಲವೊಂದು ಮಂದಿ ನೀ ಆ ಧರ್ಮದಾಗ ಹ್ಯಾಂಗೆ ಹೋತಿ ಮಗನ ಅಂತ ಕೇಳ
ಹಾಂ ಹ್ಞೂ
ವಾದ ಮಾಡ ಠೀಕ್ ಅದ. ಗುರು ರೇವಣ ಸಿದ್ದೇಶ್ವರನ ಆಶೀರ್ವಾದ ಇದ್ರೆ ಆಗಿತ್ತು, ಇಲ್ಲ ಇಲ್ಲ ಅಂತ ಹೇಳ್ದನ.
ಹೌದಲ್ರಿ. ದೇವ್ರಿಗೇನ್ರಿ ಗುರುಗಳ ಜಾತಿ ಹೀನ ಮನೆ ಜ್ಯೋತಿತ ಹೀನವೇ,
ಆ ಜಾತಿ
ಅನ್
ಅಜಾತಿ ಜಾತಿ ಬೇಡ, ದೇವರು ಒಲದವನೇ ಆತ ಜಾತ ಸರ್ವಜ್ಞ ಅಂದಾರೆ.
ಹೌದು,
ಅವನಿಗೆ ದೇವ್ರಿಗೆ ಇದೇ ಜಾತಿ ಅದೇ ಜಾತಿ ಬೇಕೇನ್ರಿ?
ಇಲ್ಲ.
ಅವರಲ್ಲಿ ಭಕ್ತಿ ಇತ್ತಪ್ಪ ಅಂತಂದ್ರೆ ಸ್ವತಃ ಮನೆಗೆ ಬರ್ತಾನವ ಹುಡುಕೋತ.
ಇದು ಜಾತಿ ಅನ್ನಂಥದ್ದು ಒಂದು ಭೂತ ಬಡದದ ಎಲ್ಲರಿಗೆ, ಭೂತದ, ಇದೊಂದು ಭೂತದ.
ಹಾಂ ಹೌದು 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 ರೀ ಹೌದು ರೀ. ಹ್ಞೂ
ಆ ಭೂತ ಬಿಡಿಸ್ಬೇಕಾದ್ರಪ್ಪ ಅವ್ರಿಗೆ ಒಂದೇ ಅಂದ, ನನ್ನ ಗುರು ರೇವಣ ಸಿದ್ದೇಶ್ವರ ಅವ ಜರ ಇದ್ದ ಬೆನ್ನಿಗೆ ನಾ ಮಾಡಿನೇ ತೋರಿಸ್ತೀನಿ ಇದು ಅಂತ ಹೇಳ್ದ.
ಹಾಂ ಹೌದು.
ಮಾಡಿ ತೋರ್ಸ್ಲಿಕ್ಕಾರ ಎಷ್ಟೋ ಕಾಡ್ತವು ಕಾಡ್ತು ಕಾಡ್ತವು ಎಲ್ಲ ಕಾಡ್ತವು. ಕಾಡ್ಕೆ ಸೆವಟೆ ಕೋರ್ಟ್ ಮ್ಯಾಟ್ರ್ ಆಯಿತು, ಎಲ್ಲ ಬೈತು.
ಹ್ಞೂ ರೀ.
ಎಲ್ಲ ಮಾಡಿಕೊಂಡು ಗುರು ಮಾಡ್ಕೋಬೇಕಾದ್ರೆ ಎಲ್ಲಿ ಎಂಥ ಗುರು ಮಾಡ್ಕೋಬೇಕು?
ಹಾಂ ಹಾಂ
ರಾಜಶೇಖರ ಸ್ವಾಮಿ, ನಂದಗಾಂವ ವಿರಕ್ತ ಮಠ, ತಾಲೂಕ ತುಳಜಾಪುರ.
ಹಾಂ
ಅಲ್ಲಿ ಮತ್ತು
ಆ ಗುರುವಿನ ಬಳಿ ಹೋದ.
ಹ್ಞೂ
ಆ ಗುರು ಏನಂದ, ಯಪ್ಪ ನಿನ್ನ ಗುರುಬದ್ ಮಾಡ್ಬೇಕಾದ್ರೆ ನಾ ಏನು ಸಂಸ್ಕಾರ ಮಾಡ್ತೀನಿ, ಆ ಸಂಸ್ಕಾರನ ಮಾಡಾಕರ ನೀ ಜರ ಯಪ್ಪ ಅಂದ ಮಗನ ನೀ ಅದೇ ಧರ್ಮಕ್ಕೆ ಹೋಗ್ಬೇಕಾಗ್ತದ.
ಹಾಂ ಹೌದು. ಹಾಂ ನೀವು ಯಾವ ಧರ್ಮದ ಹುಟ್ಟಿ ಆ ಧರ್ಮಕ್ಕೆ ಹೋಗ್ಬೇಕು ಅಲ್ಲಿ.
ಅಲ್ಲೇ ಹೋಗ್ಬೇಕಾಗ್ತದ.
ನೀ ಅಲ್ಲಿ ತ್ಯಾಗ ಮಾಡಿ ಬಂದೆಪ್ಪ ಅಂತಂದ್ರೆ ಅನಬಾರ್ದು ನೀನು.
ಅನ್ನಬಾರ್ದು ನೀನು.
ಹಾಗಿತ್ತು ಕುಂದ್ರು.
ನಾ ಇಲ್ಲಿ ಏನು ಮಾಡ್ತೀನಿ ಅದು ನೀ ಏನದ ಏನೂ ನೀ ಹೆಸರು ತೆಗಿಬಾರ್ದು ಅಂತ ಹೇಳಿದ್ರು.
ಹಾಂ.
ಆಯ್ತ್ರಪ್ಪ ಅಂತ ಹೇಳಿದ್ರು.
ಹ್ಞೂ
ಆಯ್ತಂದ್ರು ನಾಲಿಗೆ ಸುಟ್ರು, ಬೆನ್ನು ಸುಟ್ರು, ಕಣ್ಣು ಸುಟ್ರು, ಕಾಲಿಂದ ದೊಡ್ಡ ಉಗುರು ಪಕ್ಕಡ ಹಚ್ಚಿ ಕಿತ್ತಿದ್ರು.
ಹ್ಞೂ ಹಾಂ ರೀ.
ಇಷ್ಟೆಲ್ಲ ಎಲ್ಲ ಮಾಡಿದ್ರು. ಜೀವ ತ್ಯಾಗಿ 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 ಆಗಿ ಅವ್ರ ಬಲ್ಲಿ ಸಂಸ್ಕಾರ ತಗೊಂಡು ಮುಂದೆ ಅಲ್ಲಿಂದ ಠೀಕದ ಮಗನ ಅಂಥೇಳಿ ಅವರೇ ಲಿಂಗ ಧಾರಣ ಮಾಡಿದ್ರು.
ಹಾಂ
ಅದಕ್ಕೆ ಲಿಂಗ ಧಾರಣ ಮಾಡಿಕೊಂಡು ಬಂದ ಕಿರಂದ ಇಲ್ಲಿ ಊರಲ್ಲಿ ಹಾಗೆ ಸೇವೆ ಮಾಡ್ಕೋತ ಸೇವೆ ಮಾಡ್ಕೋತ ಸೇವೆ ಮಾಡ್ಕೋತ ಹಾಗೆ ಅಪ್ಪ ಗುರು ರೇವಣ ಸಿದ್ದೇಶ್ವರ ಲಾಲ್ ಸಾಬ್ ಮತ್ತೆ ಮಗನ ನೀ ಇಲ್ಲಿ ಇರಬೇಡ, ನೀ ಸೀದಾ ಗುಡ್ಡಕ್ಕೆ ಹೋಗತ್ ಹೇಳ್ದ.
ಹಾಂ ಹಾಂ
ಯಾ ಗುಡ್ಡಕ್ಕೆ? ಸಿದ್ದರಾಮೇಶ್ವರ ಗುಡ್ಡಕ್ಕೆ.
ಹಾಂ.
ಸಿದ್ದರಾಮೇಶ್ವರ ಗುಡ್ಡಕ್ಕೆ. ಅಲ್ಲಿಂದ ಗುರು ಏನು ಮಾಡಿದ್ರು, ನಾಮಕರಣ ಮಾಡಿ ರೇವಣ ಸಿದ್ಧ ಮುತ್ತೆಯವ್ರ ಅಂತೇಳಿ ಹೆಸರಿಟ್ಟರು.
ಹ್ಞೂ ಹೆಸರು. ಹಾಂ.
ಈ ಕಾಗದ ಪತ್ರ ರೇವಣ ಸಿದ್ಧ ಮುತ್ತೇನೇವ ಆಯ್ತು. ಮುಂದೇನದ ಈಗ ನಾನು ಎಲ್ಲ ಪಾಸ್ಬುಕ್ ಅನ್ರಿ, ಬ್ಯಾಂಕಿಂದನ್ರಿ, ಎಲ್ಲರೂ ಎಲ್ಲರೂ ಎಲ್ಲನೇ ಕಾಗದ ಪತ್ರ ರೇವಣ ಸಿದ್ದೇವ.
ರೇವಣ ಸಿದ್ಧ.
ಮಧ್ಯಾಹ್ನ ಯಾದಿ ಮೊದಲು ಮಾಡಿ ಆಧಾರ್ ಕಾರ್ಡ್ ಅನ್ರಿ, ಎಲ್ಲ ರೇವಣ ಸಿದ್ಧನೇ ಅವ.
ಹ್ಞೂ ಹಾಂ.
ಎಷ್ಟು ಕತಿ ಆಗ್ಯದ ಈಗ ಜಗತ್ತಿನ ನಾವಪ್ಪ
ಹೌದು ಹೌದು ಹೌದು, ಬರೋಬರಿ ಬರೋಬರಿ ಬರ್ರಿ.
ತಿಳ್ಕೊಂಡು ಎಲ್ಲರ ನಮ್ಮ ಮಕ್ಕಳ ತಿಳಿ ಜೀವಕ್ಕೆ ತ್ಯಾಗಿ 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 ಮಾಡಿ ಇಂಥ ಗುಡ್ಡ ಗವಾರದಾಗ ವಾಸ ಮಾಡ್ತೀನಿ.
ಜಗತ್ತಿನಾಗ ಇರೋರೇ ನಿಮ್ಮ ಮಕ್ಕಳು. ಹ್ಞೂ
ನಾ ಇಲ್ಲಿ ರಾತ್ರಿ ಒಬ್ಬಿದ್ರೂ ಸುದ್ದ ನನಗೊಂದು ಭೂಲೋಕದಾಗ ಮಕ್ಕೊಂಡಪ್ಪಲೆ ಆತ ನನಗೆ ಎದ್ರ ತರ್ಕ ಬರಲ್ಲ.
ಗುರು ಅದಾನಲ್ರಿ, ಗುರು ಅದಾನ, ಜೊತೆಯಲ್ಲಿ ಗುರುಗಳು ಅದಾರ.
ಗುರು ದೊಡ್ಡವನ, ದೊಡ್ಡವನ ಅಪ್ಪ ಕಡೆಗೆ ತಂದು ನಮ್ಗೆ ಇಲ್ಲಿ ತನ
ಹಾಂ, ಗುರು ರೇವಣ ಸಿದ್ದೇಶ್ವರ ದೊಡ್ಡವ ಅದಾನ. ಹಾಂ ಹೌದು. ಅವ ನಿಮ್ಗೆ ಚಂದಾಗಿ ಇಡ್ತಾನೆ ತಗೋರಿ ಅವ.
ದೇವ್ರು ಇಡ್ಬೇಕಂತೇಳಿ ಇಟ್ಟೆ. ನನ್ನಲ್ಲಿ ನನಗೆ ಇರಲಿ ಹಿನ ಬಡತನ, ನನಗೆ ಹಿನ ಹರಣ ಬರಲಿ, ನನ್ನ ಭಕ್ತರಿಗೆ ಬಡತನ ಬರಬೇಡ ಅಂತೇಳಿ ಇದೊಂದು ಭಾವನಾ ಇಟ್ಟುಕೊಂಡು ಎಲ್ಲರಿಗೆ ಆಶೀರ್ವಾದ ರೂಪ ಮಾಡ್ಕೋತಕ್ಕೆ ಕೂತಿದ್ದೇವೆ ಇಲ್ಲಿ ಗುಡ್ಡದಾಗ.
ಇಡ್ತಾನೆ ನಿಮ್ಗೆ. ಹಾಂ. ಇಲ್ಲ ಇಲ್ಲ, ಬರೋ ಸಂತೋಷ ಇದೆ, ಬರೋಬ್ರಿ ಬರೋಬ್ರಿ ಅಂತ.
ಅಲ್ಲಿ ತನದ ಈ ದೇವ್ರು ಇಲ್ಲಿಗೆ ತಂದನ.
ಹಾಂ.
ಈಗ ದೇವ್ರ ನಾ ಇಲ್ಲಿದ್ದು ಹೋದ್ರ ಭೀ ಸುದ್ದ ಏನದ, ನಾಳೆಗೆ ಬಂದ ಭಕ್ತರಿಗೆ ಎಲ್ಲರಿಗೆ ಚಲೋ ಇಡುವಪ್ಪ ಅಂತೇಳಿ ಗುರು ರೇವಣ ಸಿದ್ದೇಶ್ವರ ಇಷ್ಟೇ ನಾ ದೇವ್ರಲ್ಲಿ ಬೇಡ್ಕೊಳ್ಳಿ.
ಇಲ್ಲ ಇಲ್ಲ, ಬರೋರು ಕರೆಕ್ಟ್ ಅದರಪ್ಪ, ಬರೋಬ್ಬರಿ ಅದ.